2025 ಇದು ಕರಾಳ ದಿನ, ಕಂದಾಯ ಇಲಾಖೆಯವರಿಗೆ ಕರಾಳ ದಿನ. ಇವತ್ತಿನಿಂದ ಈಗಾಗಲೇ ಪ್ರಕ್ರಿಯೆ ಪ್ರಾರಂಭವಾಗಿದೆ. ಕಪ್ಪು ಪಟ್ಟಿ ಧರಿಸಿ ಸತತವಾಗಿ ಸಂಜೆ ಹೊತ್ತು ನಾವು ಮೌನವಾಗಿ ಮೇಣದ ಬತ್ತಿ ಹಚ್ಚುವ ಮೂಲಕ ಸಾಂಕೇತಿಕವಾಗಿ ನಮ್ಮ ಹೋರಾಟನ ಪ್ರಾರಂಭ ಮಾಡಿದ್ದೀವಿ. ಈಗ ಆ ಕಾರಣ ವಿಶೇಷ ಆಯುಕ್ತರು ಕಂದಾಯ ಮತ್ತು ಜಂಟಿ ಆಯುಕ್ತರು ಕಂದಾಯ ಅವರೇ ನೇರ ಜವಾಬ್ದಾರಿ. ನಮ್ಮ ಅಧಿಕಾರಿಗಳಿಗೆ ವಿನಾಕಾರಣ ತೊಂದರೆ ಕೊಡ್ತಾ ಬರ್ತಾ ಇದ್ದಾರೆ. ಈಗ ಇದು ಉದಾಹರಣೆಗೆ ಇದು ಒಂದು ಸದನದಲ್ಲಿ ಸಹ ಚರ್ಚೆ ಆಗಿತ್ತು. ಏನು ಒಂದು ಪದ್ಧತಿ ಮಾಡಿದ್ದಾರೆ. ಇದು ಬೆಂಗಳೂರು ನಾಗರಿಕರಿಗೆ, ತೆರಿಗೆದಾರರಿಗೆ ಒಂದು ಈ ಸ್ವತ್ತಿನ ಖಾತಾ ಇಡುವ ಒಂದು ಪದ್ಧತಿ. ಇದನ್ನು ಮಾಡಬೇಕಿದ್ರೆ ಸರ್ಕಾರದ ಆದೇಶ ಆಗಬೇಕು, ಇಲ್ಲ ಮುಖ್ಯ ಆಯುಕ್ತರ ಆದೇಶ ಆಗಬೇಕು. ಯಾವುದೇ ಆದೇಶ ಆಗದೆ ಮೌಖಿಕವಾಗಿ ಏನು ಒಂದು IT ಸೆಲ್ಲಲ್ಲಿ ಇವ್ರು ಕುತ್ಕೊಂಡು ಮಾನಿಟರ್ ಮಾಡ್ತಾ ಇದ್ದಾರೆ. ಇವತ್ತು ರೌಂಡ್ ರಾಬಿನ್ ಪದ್ಧತಿಯಲ್ಲಿ 5 ಮಹಾನಗರ ಪಾಲಿಕೆಗೆ ವಿಂಗಡಣೆ ಮಾಡೋದು, ಒಂದು ದಿನ ಲೆವೆಲಲ್ಲಿ ಮಾಡ್ತಾ ಇರ್ತಾರೆ. ಬಹುಶಃ ಅವೈಜ್ಞಾನಿಕವಾಗಿ ಏನು ರೌಂಡ್ ಪದ್ಧತಿ ಜಾರಿ ಮಾಡಿದ್ರು, ಇದರಿಂದ 60,000ಕ್ಕೂ ಮೇಲ್ಪಟ್ಟು ಈ ಖಾತಾ ರದ್ದಾಗಿದೆ. ರದ್ದಾಗಿರೋ ಉದ್ದೇಶ ಕಾರಣ ನಿಮಗೆ ಈಗಾಗಲೇ ತಿಳಿಸ್ಕೊಡ್ತೀವಿ. ಬಹುಶಃ ಲೋಕಾಯುಕ್ತ ಪ್ರಕರಣಗಳಿರುತ್ತೆ, ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇರುತ್ತೆ, ಕೆಳಹಂತ ನ್ಯಾಯಾಲಯ ಇರುತ್ತೆ. ಇವೆಲ್ಲ ಇದ್ದಾಗ ಏನಾಗುತ್ತೆ, ಅಧಿಕಾರಿ ನೌಕರು ಹೆದರ್ತಾರೆ. ಯಾಕಂದರೆ ಆ ವಾರ್ಡ್ ರೆವಿನ್ಯೂ ಇನ್ಸ್ಪೆಕ್ಟ್ರು, ಆ ವಾರ್ಡ್ ARO ಮಾಡಿದ್ರೆ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿಲ್ಲದೇ ಇವರು ಒಂದೊಂದು ದಿನಕ್ಕೆ ಒಂದೊಂದು ಥರ IT ಸೆಲ್ಲಲ್ಲಿ ಕುತ್ಕೊಂಡು ಮಾನಿಟರ್ ಮಾಡ್ತಾ ಇರೋದ್ರಿಂದ ನಮ್ಮ ಅಧಿಕಾರಿಗಳು ಭಾಳ ನೊಂದಿದ್ದಾರೆ. ಸದನದಲ್ಲೂ ಸಹ ಇದು ಚರ್ಚೆ ಆಗಿ ಸನ್ಮಾನ್ಯ ಉಪಮುಖ್ಯ ಮಾಡಿ ಈ ರೌಂಡ್ ರಾಬಿನ್ ಪದ್ಧತಿನ ಈ ತಾಲ್ವರೆಗೂ ಈ ಮಧ್ಯದಲ್ಲಿ ಅವರಿಗೆ ಎಲ್ಲೋ ಒಂದು ಕಡೆ ಮುಜುಗರ ಆಯಿತು ಅಂತ ಯಾರು ರೌಂಡ್ ರಾಬಿನ್ ರುಬಾರಿ ಇದ್ರಲ್ಲ, ಮುಖ್ಯ ಇವರು ಯಾರು ಇಲಾಖಾ ಮುಖ್ಯಸ್ಥರು ಕಂದಾಯ ಇಲಾಖೆ, ಅವ್ರಿಗೊಂಥರ ಮುಜುಗರ ಆಗೋಯ್ತು. ನಾನು ಮಾಡಿದ್ದು ಅನುಷ್ಠಾನ ಆಗಿಲ್ವಲ್ಲ, ನನಗೆ ಹಿನ್ನಡೆ ಆಯಿತು ಅನ್ನೋ ಒಂದು ದೃಷ್ಟಿಯಿಂದ 60,000 ಈ ಖಾತಾ ಪ್ರಕ್ರಿಯೆ ರದ್ದಾಗಿದ್ರು ಸಹ ಪಾಲಿಕೆ ಅಧಿಕಾರಿಗಳು ಏನು ನಮ್ಮ DK Babu ಮತ್ತು ವರಲಕ್ಷ್ಮಿ ಅಂತಿದ್ದಾರೆ ಕಂದಾಯ ಅಧಿಕಾರಿ, ಅವ್ರನ್ನ ಮಾತ್ರ ಟಾರ್ಗೆಟ್ ಮಾಡಿ ಅಮಾನತ್ಗೆ ಶಿಫಾರಸು ಮಾಡಿ ಕಳಿಸಿದ್ದಾರೆ. ಮಾನ್ಯ ಮುಖ್ಯ ಆಯುಕ್ತರು ನೋಡಬೇಕಾಯ್ತು, ಅವರು ಶಿಫಾರಸು ಮಾಡೋಕೆ ಮುಂಚೆ ಪ್ರಿಲಿಮಿನರಿ ಒಂದು ಎನ್ಕ್ವೈರಿ ಮಾಡಬೇಕಾಯ್ತು. ಒಂದು ಆರೋಪ ಪಟ್ಟಿ ಕೊಟ್ಟು ಕಾರಣ ಕೇಳಿ ಪತ್ರ ಕೊಟ್ಟು ಆಮೇಲೆ ವಿಚಾರಣೆ ನಡೆದ 30 ವರ್ಷ ಸೇವೆ ಸಲ್ಲಿಸಿದ್ದಾರೆ. ಇವತ್ತವರೆಗೂ ಅವರ ಸೇವಾ ಅವಧಿಯಲ್ಲಿ ಎಲ್ಲೂ ಕಪ್ಪು ಚುಕ್ಕಿ ಹಾಕಿಲ್ಲ. ಇದರಿಂದ ಸಾರ್ವಜನಿಕರ ಕೆಟ್ಟ ಹೆಸರು ಬಂದಿಲ್ಲ ಮತ್ತು ಪಾಲಿಕೆಗೆ ಯಾವುದೇ ರೀತಿ ಆರ್ಥಿಕ ನಷ್ಟ ಆಗಿಲ್ಲ. ಇದು ಅವರ ವರ್ಚಸ್ಸು, ನಾನೇ ಸರ್ವಾಧಿಕಾರಿ ಅನ್ನೋ ಒಂದು ದೃಷ್ಟಿಯಿಂದ ನಮ್ಮದ್ರಿಂದ ನಾವು ಈ ಒಂದು ಮೌನ ಮೆರವಣಿಗೆ ಪ್ರತಿಭಟನೆನ ಸಾಂಕೇತಿಕವಾಗಿ ಕ್ಯಾಂಡಲ್ ಹಚ್ಚುವ ಮೂಲಕ ಮಾಡ್ತಾ ಇದೀವಿ. ಇವತ್ತು ನಿಗದಿ ಮಾಡ್ತೀವಿ. ಇದು ಅಂತ್ಯ ಆಗಬೇಕು. ಬೆಳಗ್ಗೆ 8:30 9 ಗಂಟೆಗೆ ಬಿಸಿ ಮಾಡೋದು, ರಾತ್ರಿ 10 ಗಂಟೆಗೆ ಮಾಡೋದು, ತೊಂದರೆ ಕೊಡೋದು, ವಿನಾಕಾರಣ ಮಾನಸಿಕವಾಗಿ ಕಿರುಕುಳ ಸರ್. ಪ್ರತಿಯೊಬ್ಬರಿಗೂ ನೀವು ಇಲ್ಲಿ ತಪಾಸಣೆ ಮಾಡಿಸಿ, ಡಾಕ್ಟರ್ ಕರೆಸಿ, ಪ್ರತಿಯೊಬ್ಬರಿಗೂ BP, sugar ಎಲ್ಲ ರೀತಿ ಮಾರಣಾಂತಿಕ ಕಾಯಿಲೆಗಳಿದೆ. ಈಗಾಗಲೇ 6 ಜನ ನಾವು ಕಂದಾಯ ಅಧಿಕಾರಿಗಳನ್ನ ನಾವು ಕಳ್ಕೊಂಡಿದ್ದೀವಿ. ಇವ್ರಿಗೂ ವ್ಯತ್ಯಾಸ ಇದೆ. ಸಿಟಿ ಕಾರ್ಪೊರೇಷನ್ ಇತ್ತು, ಮಹಾನಗರ ಪಾಲಿಕೆ ಆಯಿತು, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯಿತು, ಇವತ್ತು ಪ್ರಸ್ತುತ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಪಾಲಿಕೆಗಳಿದೆ. ಇಷ್ಟು ಪಾಲಿಕೆಗಳಿಗೆ ನಾವು ಕೆಲಸ ಮಾಡಬೇಕಂದ್ರೆ ನಮ್ಮದೇ ಆದಂಥ ಒಂದು ಒತ್ತಡದಲ್ಲಿ ಮಾಡ್ತೀವಿ. ಇರೋದು ಕೇವಲ 3,200 ಜನ ಅಧಿಕಾರಿ ನೌಕರು ಮಾತ್ರ. ಇದನ್ನು 5 ಪಾಲಿಕೆಗಳಿಗೆ ನೀವು ವಿಂಗಡಣೆ ಮಾಡ್ಕೊಳ್ಳಿ. ಬಹುಶಃ ಒಂದೊಂದು ಪಾಲಿಕೆಗಳಲ್ಲಿ 250ರಿಂದ 300 ಜನ ಇದ್ದಾರೆ. ಇವರು ನೇಮಕ ಮಾಡ್ತಾರೋ ಅಧಿಕಾರಿಗಳು ಯಾರು?
ಆಯುಕ್ತರು, ವಿಶೇಷ ಆಯುಕ್ತರು, ಅಪರ ಆಯುಕ್ತರು ಆಗಿರೋದು ಅವರಲ್ಲ ಸರ್. ಇಲ್ಲಿ ಬೇಕಾಗಿರೋದು ಗಾರೆ ಕೆಲಸದವರು, ಮೇಸ್ತ್ರಿಗಳೆಲ್ಲ ಬೇಕಾಗಿರೋದು. ಗಾರೆ ಕೆಲಸದವ್ರು ಅಂದ್ರೆ ಯಾರು? ಕೆಳಂತ ನೌಕರು, ಟ್ಯಾಕ್ಸ್ ಇನ್ಸ್ಪೆಕ್ಟರ್ ಆಗ್ಬೋದು, ಹೆಲ್ತ್ ಇನ್ಸ್ಪೆಕ್ಟರ್ ಆಗ್ಬೋದು, SDA ಆಗ್ಬೋದು, FDA, ಸಾವಿರಾರು ಹುದ್ದೆಗಳು ಖಾಲಿ ಇದೆ. ಇದನ್ನ ಭರ್ತಿ ಮಾಡೋ
ಅವ್ರಿಗೆಲ್ಲಾನು ತಿಳಿಸ್ಕೊಟ್ರೆ ಅವರು ಕೆಲಸ ಮಾಡ್ತಾರೆ. ಕೆಲಸ ಮಾಡೋದಕ್ಕೆಲ್ಲ ಪ್ರೆಷರ್ ಒಬ್ರ ಮೇಲೇನೆ ಹಾಕಿ ನಾಲ್ಕು ಜನ ಕೆಲಸ ಮಾಡೋದು ಒಬ್ರ ಮೇಲೆ ಹಾಕಿದ್ರೆ ಯಾರೂ ಮಾಡೋಕ್ಕಾಗಲ್ಲ. ಮತ್ತೆ ದಿನಕ್ಕೊಂದೊಂದು ಕೆಲಸ, ದಿನಕ್ಕೆ 2-3 ಕೆಲಸನ ಆಗಿಂದಾಗ ಹೇಳ್ತಾ ಇರ್ತಾರೆ. ಅದು ಏನು ನಾಲೆಡ್ಜ್ ಇರಲ್ಲ, ಇಲ್ಲ ನಮ್ಮ ಕೈಯಲ್ಲಿ ಆಕ್ಸೆಸ್ ಇರಲ್ಲ, ನಾವು ಹೋಗೋದಕ್ಕಾಗಲ್ಲ, ಏರಿಯಾದಲ್ಲಿ ಕಲೆಕ್ಟ್ ಮಾಡೋಕ್ಕೂ ಆಗೋದಿಲ್ಲ. ಆ ಥರ ಕೆಲಸಗಳನ್ನ ಅಟ್ ಎ ಟೈಮ್ ಮಾಡಿ ಅಂತಂದ್ರೆ ಅದು ಯಾವುದು ಸಿಸ್ಟಮ್ ವರ್ಕ್ ಅಲ್ಲ, ಕೂತಿದ್ದ ಜಾಗದಲ್ಲೇ ಮೊಬೈಲಲ್ಲಿ ಮಾಡೋವಂಥದ್ದಾಗಲಿ ಅಲ್ಲ. ಮತ್ತು ಬೆಳಗ್ಗೆ VC ಶುರು ಆದರೆ ರಾತ್ರಿವರೆಗೂ VC ಇರುತ್ತೆ. ಪರ್ಸ್ನಲ್ ಲೈಫ್ ಅನ್ನೋದೇ ನಮ್ಗೆ ಯಾರಿಗೂ ಇಲ್ದಂಗೆ ಆಗ್ತಾ ಇದೆ. ಯಾರಿಗೂ ಮಕ್ಳಿಗೆ, ಗಂಡನಿಗೆ, ಅತ್ತೆ ಮಾವನಿಗೆ ಟೈಮ್ ಕೊಡೋದಕ್ಕೆ ಆಗ್ತಾ ಇಲ್ಲ. ನಮ್ಮ ಆರೋಗ್ಯ ಕೂಡ ನಾವು ಕಾಪಾಡ್ಕೊಳಕ್ಕೆ ಆಗ್ತಾ ಇಲ್ಲ. ಬಟ್ ಈಗ ಏನಿದೆ, ಈ ವರ್ಕ್ ಪ್ರೆಷರ್ ಹೀಗೆ ಕಂಟಿನ್ಯೂ ಆದರೆ ನಮ್ಮೆಲ್ಲ ಅಧಿಕಾರಿ ನೌಕರರು ಕಡೆಗೊಂದಿನ ಹೆಲ್ತ್ ಇಶ್ಯೂಸ್ ಬಂದು ಎಲ್ಲ ಸಾಯೋಂಗೆ ಆಗತ್ತೆ.
ತಮ್ಮ ಹೆಸರು, ತಮ್ಮ ಪರಿಚಯ?
ನನ್ನ ಹೆಸರು ಪುಷ್ಪಾವತಿ ಅಂತ ಸರ್, ಕಂದಾಯ ಪರಿವೀಕ್ಷಕರು.
ಸರ್ ಬರೋಕಿಲ್ಲ ಅವ್ರು ಸಾರ್ಗೆ.
ನಿಮ್ಗೇನಾದ್ರು ಕಾರಣ ಕೇಳಿದ್ರ ಸರ್? ನೋಟಿಸ್ ಅಮಾನತ್ ಮಾಡೋದು ಪ್ರಸ್ತಾವನೆ ಕೊಡೋದಕ್ಕಿಂತ ಮುಂಚೆ ನಿಮ್ಮನ್ನ ಕರೆದು ಏನಾಗಿದೆ ಅಂತ ಏನು ವಿಚಾರಣೆ ಮಾಡಲಿಲ್ಲ, ಏನು ಕೊಡಲಿಲ್ಲ.
ನಮಗೇನು ನೋಟಿಸ್ ಕೊಟ್ಟಿಲ್ಲ, ನಮಗೇನು ನೋಟಿಸ್ ಕೊಟ್ಟಿಲ್ಲ, ಇಲ್ಲ ನೋಟಿಸ್ ಏನು
ನಿಮ್ಗೆ ಗಮನಕ್ಕೆ ಬರ್ದೇನೆ ಈ ಡೈರೆಕ್ಟಾಗಿ UDDಗೆ ಪ್ರಸ್ತಾವನೆ ಕೊಟ್ಟಿದ್ದಾರೆ ಇದಾಗಬೇಕು ಅಂತ.
ಸರ್ಕಾರಕ್ಕೆ ಪ್ರಸ್ತಾವ.
ಚೂರು ಕ್ಯಾಂಡಲ್ ಎತ್ತಿಟ್ಕೊಳ್ಳಿ ಹಿಂದೆ.
ಏನು ಸರ್ ಅವರು ಆರೋಪ ಮಾಡ್ತಿರೋದು? ಪರ್ಟಿಕ್ಯುಲರ್ ಮೇನ್ ಆಗಿ ಅಮಾನತ್ ಮಾಡುವಂಥ ದೊಡ್ಡ ತಪ್ಪು ಏನು ಮಾಡಿದ್ದೀರಾ ಅಂತ ನೀವು?
ಒಂದು ಏಕಾದ ಅರ್ಜಿನ ರಿಜೆಕ್ಟ್ ಮಾಡಿದೀವಿ ಅಂತ, ಒಂದು ಪರ್ಟಿಕ್ಯುಲರ್ ಅರ್ಜಿನ ರಿಜೆಕ್ಟ್ ಮಾಡಿದೀವಿ ಅಂತ ಅವರು ಸರ್ಕಾರಕ್ಕೆ ಪ್ರಸ್ತಾವ ಮಾಡೋಕ್ ಮುಂಚೆನೆ ಅದು ಅಪ್ರೂವಲ್ ಕೂಡ ಆಗೋಗಿದೆ, ಅವ್ರಿಗೆ ಖಾತಾನೂ ಸಿಕ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಶಾಕಾಂಬರಿ ನಗರದಲ್ಲಿದೆ ಅದು ಖಾತಾ, ಮುರಳೀಧರ್.
ಅದು ನೀವು ಮಾಡಬಾರ್ದಾಗಿತ್ತು ಅಂತ ಹೇಳಿ ಈಗ ನಿಮ್ಮನ್ನ ಅಮಾನತ್ ಮಾಡೋದು ಪ್ರಸ್ತಾವನೆ.
ಹೌದು, ರಿಜೆಕ್ಟ್ ಮಾಡಬಾರ್ದಾಗಿತ್ತು. ಬಟ್ ಆ ರಿಜೆಕ್ಟ್ ಮಾಡೋದಕ್ಕೆ ನಮ್ಗೆ ಬೇಕಾದಂಥ ಸವಲತ್ತನ್ನ ತಂತ್ರಾಂಶದಲ್ಲಿ ಕೊಟ್ಟಿರಲಿಲ್ಲ. ತಂತ್ರಾಂಶದಲ್ಲಿ ಆ ಬುಕ್ಕಿನ ದಾಖಲೆನ ವಿಸಿಬಲ್ ಮಾಡೋದಕ್ಕೆ ನಮ್ಗೆ ಅವಕಾಶ ಕೊಟ್ಟಿರಲಿಲ್ಲ. ಆಮೇಲೆ ಅವರೇನು ಅರ್ಜಿದಾರರು ಹಾಕಿದ್ದಾರೆ ಸೇಮ್ ಹೌದು, ಮುರಳೀಧರ್
ನೀವು ಅದನ್ನು ರಿಜೆಕ್ಟ್ ಮಾಡಿದ್ರಿ ಅಂತ ಇದು ಮಾಡಿದ್ರ ಸರ್ ಅದು? ಈಗ ಅವ್ರು ಸಿಕ್ಬಿಟ್ಟಿದೆ ಅಂತ ತಾವ್ ಹೇಳಿದ್ರಿ. ಈಗ
10ನೇ ತಾರೀಕೆ ಸಿಕ್ಕಿದೆ ಅವ್ರಿಗೆ. ಹೌದನಮ್ಮ, 10-12ಕ್ಕೆ ಅವ್ರು ತಗೊಂಡಿದ್ದಾರೆ. ಸರ್ಕಾರಕ್ಕೆ ಪ್ರಸ್ತಾಪ
ಅದು ಯಾರ ಮೂಲಕ ತಗೊಂಡು ಸರ್? ನೀವು ಅಬ್ಜೆಕ್ಟ್ ಅದನ್ನ ರಿಜೆಕ್ಟ್ ಮಾಡಿದ್ಮೇಲೆ,
ಅದು ಆನ್ಲೈನ್ ಅಲ್ವಾ ಸರ್, ಅದು ಮತ್ತೆ ರಿವರ್ಟ್ ಬ್ಯಾಕ್ ಆಗಿದೆ, ರಿಜೆಕ್ಷನ್ ರಿವರ್ಟ್ ಬ್ಯಾಕ್ ಆಗಿ ಆ ಸಂಬಂಧಪಟ್ಟ AR ಹೋಗಿ ಅದು ಅಪ್ರೂವಲ್ ಆಗಿದೆ.
ಬಟ್ ಅದು ನೀವು ಮಾಡಲಿಲ್ಲ, ನೀವು ಮಾಡಲಿಲ್ಲ.
ನಾವು ಮಾಡಿರೋದು ಅದು ರೌಂಡ್ ರಾಬಿನಲ್ಲಿ ನಮ್ಗೆ ಬಂದಿರೋದು. ಆ ಏರಿಯಾನು ನಮ್ದಲ್ಲ, ಆ ಏರಿಯಾ ಇವ್ರಿಗೂ ಇವ್ರ ವ್ಯಾಪ್ತಿದು ಅಲ್ಲ, ನನ್ನ ವ್ಯಾಪ್ತಿದು ಅಲ್ಲ.
ಹ್ಞೂ ಹ್ಞೂ ತಮ್ಮದೇನಾ ಅಲ್ಲಿ ಇದು ತಮ್ಮದು
ಇವರು ರೆವಿನ್ಯೂ ಆಫೀಸರ್, BTM layout.
Bike ತಗೊಂಬಿಡೋಣ ಒಂದು ಬೇಡ ಅಂತ.
ಎರಡಕ್ಕೂ ರೀಸನ್ ಒಂದೇ.
ಅವ್ರು ಮಾತಾಡ್ತಾರೆ ಅಂದ್ರೆ ಮಾತಾಡ್ತೀರಾ ಸರ್?
ಬೇಡಿ.